ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ನಾನು ಎಲ್ಲ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ಆಗಿ ಇರುವಂಥ ಒಂದು ಸ್ಟಾಕ್ ಅಪ್ಡೇಟ್ನ ಮಾಡೋದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು ಈ ಸ್ಟಾಕ್ ಅಪ್ಡೇಟ್. ಏನಕ್ಕೆ ಅಂತಂದರೆ ಸ್ಮಾಲ್ ಕನರ್ಸಲ್ಲಿ ಇಷ್ಟು ವೆರೈಟೀಸ್ ನನ್ನ ಹತ್ರ ಯಾವತ್ತೂ ಬಂದಿರಲಿಲ್ಲ. ಆ್ಯಂಡ್ ಈ ಸಲ ಸ್ಮಾಲ್ ಕನರ್ಸಲ್ಲಿ ಎಲ್ಲ ವೆರೈಟೀಸ್ ಕೂಡ ನನ್ನ ಹತ್ರ ಬಂದಿದೆ, ಸರಿನಾ? ಸೊ ಅಷ್ಟು ವೆರೈಟಿ ಇದೆ ನನ್ನ ಹತ್ರ. ಸೊ ಹಾಗಾಗಿ ಇವತ್ತು ಒಂದು ಸೂಪರ್ ಆಗಿರುವಂಥ ಒಂದು ಸ್ಟಾಕ್ ಅಪ್ಡೇಟ್ನ ಮಾಡೋಣ. ಆ್ಯಂಡ್ ಪ್ರತಿಯೊಂದು ಬರ್ಡ್ ಬಗ್ಗೆನೂ ನಾನು ನಿಮ್ಗೆ ಹೇಳ್ತೀನಿ, ಪ್ರತಿಯೊಂದನ್ನು ತೋರಿಸ್ಕೊಡ್ತೀನಿ. ಸೊ ಮೊದಲನೇದು ನೀವು ನೋಡ್ತಾ ಇರ್ಬೋದು ಪೈನಾಪಲ್ ಕಣ್ಣೀರು. ಈ ಸಲ ಬಂದಿರುವಂಥ ಪ್ರತಿಯೊಂದೂ ಎಲ್ಲ ಹೈಪರ್ ಫ್ಯಾಕ್ಟರ್ಸೇ ನೋಡ್ತಾ ಇರ್ಬೋದು. ಫುಲ್ಲು ರೆಡ್ ಇದೆ, ಎಲ್ಲಾನು ಸೂಪರ್ ಆಗಿದೆ ಚಿಕ್ಸು, ತುಂಬಾ ಪ್ರೀಮಿಯಂ ಕ್ವಾಲಿಟಿ ಚಿಕ್ಸು. ಸೊ ನೀವು ಹ್ಯಾಂಡ್ ಫೀಡಿಂಗ್ ಸ್ಟೇಜಲ್ಲಾದರೂ ತಗೋಬೋದು, ಇಲ್ಲ ನಿಮಗೆ ಬೇಕಾದರೆ ಬುಕ್ ಮಾಡ್ಕೊಂಡ್ರೆ ನಾವೇನೇ ಕಂಪ್ಲೀಟ್ ಆಗಿ ರೈಸ್ ಮಾಡಿ ಸೆಲ್ಫ್ ಫೀಡಿಂಗ್ ಕೂಡ ಮಾಡಿಕೊಡ್ತೀವಿ, ಓಕೆನಾ? ಸೊ ಎರಡನೇದು ನೀವು ನೋಡ್ಬೋದು ಪೈನಾಪಲ್ ನಾರ್ಮಲ್ ರೆಡ್ ಫ್ಯಾಕ್ಟ್ರಿದು ಪೈನಾಪಲ್ ಕಣ್ಣೀರು ಆಲ್ರೆಡಿ ಫುಲ್ ಏನಾಗಿದೆ ಚಿಕ್ಕಿದು. ಸೊ ಇನ್ನೊಂದು ವಾರ ಇದು ಕಂಪ್ಲೀಟ್ ಆಗಿ ಸೆಲ್ಫ್ ಫೀಡಿಂಗ್ ಬಂದ್ಬಿಡುತ್ತೆ. ಸೊ ಮೂರನೇದು ನೀವು ನೋಡ್ತಾ ಇರ್ಬೋದು ಪೈನಾಪಲ್ ಕಣ್ಣೀರು ಹೈಪರ್ ರೆಡ್ ಫ್ಯಾಕ್ಟ್ರು. ನೋಡ್ತಾ ಇದ್ದಾರೆ ಹೆಂಗಿದೆ ಅಂತ ಹೇಳಿ, ಫುಲ್ ವೈನ್ ಆಗಿದೆ ಚಿಕ್ಕು, ಸಖತ್ತಾಗಿದೆ ನೋಡಿ, ಏನ್ ಕಲರೇಷನ್ ಇದೆ, ಬ್ಯೂಟಿಫುಲ್ ಬರ್ಡ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಕಲರ್ ನೋಡಿ ನೀವು, ಇದು ಜಾಸ್ತಿ ಇರುತ್ತಾ ನಮ್ಮಲ್ಲಿ ಅನ್ನೋದೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ನಮ್ಮಲ್ಲಿ ಎಲ್ಲ ಪ್ರೈಸು ಅಷ್ಟೇ ತುಂಬಾನೇ ಕಡಿಮೆ. ಅಂಡ್ ಪ್ರೈಸ್ಗಾಗಿ ನೀವು ನನಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ಕೇಳಬಹುದು, ಓಕೆ ನೋಡಿ. ಅಂಡ್ ಇದು ಕೂಡ ಪೈನಾಪಲ್ ಕನ್ನೀರನ್ನೇ, ಇದು ಕೂಡ ಹೈಪರ್ ಫ್ಯಾಕ್ಟ್ರನ್ನೇ, ತುಂಬಾ ಚೆನ್ನಾಗಿದೆ ಬರ್ಡು. ಸೊ ನೋಡ್ತಾ ಇರ್ಬೋದು. ಸೊ ಟೋಟಲ್ 4 ಪೀಸ್ ಪೈನಾಪಲ್ ಕಣ್ಣೀರು ಇದೆ ನನ್ನ ಹತ್ರ. ಈಗ ನಾನು ಕಂಪ್ಲೀಟ್ ಬೇರೆ ಬೇರೆ ವೆರೈಟಿನ ತೋರಿಸ್ತೀನಿ ನೋಡಿ. ಸೊ ಈಗ ನೀವು ನೋಡ್ತಾ ಇರೋದು ಬಂದು ಯೆಲ್ಲೋ ಸೈಡ್ ಕಣ್ಣೀರು ಅಂತ ಕರಿತೀವಿ, ನೋಡ್ತಾ ಇರ್ಬೋದು. ಇದು ಯೆಲ್ಲೋ ಸೈಡ್ ಕಣ್ಣೀರು, ಇದು ತುಂಬಾ ಹೈಪರ್ ಆಕ್ಟಿವ್ ಆಗಿದೆ ಚಿಕ್ಕು, ರೆಡ್ ಫ್ಯಾಕ್ಟ್ರು ಸಖತ್ತಾಗಿದೆ, ಒಳ್ಳೆ ಡಾರ್ಕ್ ಕಲರೇಷನ್ ಬರುತ್ತೆ ನಿಮಗೆ ಹೈಪರ್ ಯೆಲ್ಲೋ ಸೈಡ್ ಕಣ್ಣೀರುಗಳು ಬಂದು. ಸೊ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ.
ಓಕೆ, ಇದು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಸ್ಮಾಲ್ ಕನಸಲ್ಲಿ ಇದೆಲ್ಲನೂ ಸ್ವಲ್ಪ ರೇರೆಸ್ಟ್ ಅಂತಾನೆ ಹೇಳ್ಬೋದು. ಬ್ಲೂ ಸೀರೀಸ್ ಅಲ್ಲಿ ಬರುವಂಥದ್ದು ಇದೆಲ್ಲನೂ ಸ್ಮಾಲ್ ಕಲರ್ ಅಲ್ಲಿ ಬ್ಲೂ ಸೀರೀಸ್ ಅಲ್ಲಿ ಬರುವಂಥದ್ದು. ಇದು ಬಂದು ಬ್ಲೂ ಪೈನಾಪಲ್ ಕನ್ನೀರ್ ಅಂತ ಹೇಳಿ ನೋಡಿ, ಬ್ಲೂ ಪೈನಾಪಲ್ ಕನ್ನೀರ್ ಅಂತ ಹೇಳಿ ಸಖತ್ ಮುದ್ದಾಗಿದೆ ಚಿಕ್ಕಿದು, ಒಂದೊಳ್ಳೆ ಕಲರೇಷನ್. ಯಾರಿಗಾದ್ರೂ ಬೇಕಾದ್ರೆ, ಅಂದ್ರೆ ಪರ್ಟಿಕ್ಯುಲರ್ ಆಗಿ ಹುಡುಕ್ತಾ ಇರ್ತಾರೆ ತುಂಬಾ ಜನ, ಸೊ ಅವ್ರಿಗೆ ಬೇಕಾದ್ರೆ ನೀವು ತಗೋಬಹುದು. ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಚಿಕ್ಕಿದು ನೋಡಿ. ಈ ತರ ಎಲ್ಲ ಕಲರ್ಸ್ ಎಲ್ಲ ನಿಮ್ಗೆ ಈ ಸಲ ಅವೈಲೇಬಲ್ ಇದೆ. ಅಂಡ್ ಅದರಲ್ಲೇ ಇನ್ನೊಂದು ಚಿಕ್ಕಿದು ಅದೇ ತರ ಕಲರೇಷನ್ ನೋಡ್ತಾ ಇರ್ಬೋದು. ಎಷ್ಟು ಕ್ಯೂಟ್ ಕಲರ್ಸ್ ಅಂದ್ರೆ ಇವೆಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡಿ, ಸಖತ್ತಾಗಿರುತ್ತೆ. ಬರ್ಡೇ ತುಂಬಾ ಕ್ಯೂಟ್ ಆಗಿ ಕಾಣಿಸುತ್ತೆ, ಅಷ್ಟು ಸೂಪರ್ ಆಗಿರುತ್ತೆ ಇದೆಲ್ಲ ಕಲರೇಷನ್ಸ್. ಇದನ್ನು ಕೂಡ ನೀವು ಬೇಕಾದ್ರೆ ನಮ್ಮ ಹತ್ರ ಬುಕ್ ಮಾಡ್ಕೋಬಹುದು. ಅಂಡ್ ಈಗ ನೀವು ನೋಡ್ತಾ ಇದ್ದೀರಾ ಒಂದು ಬ್ಯೂಟಿಫುಲ್ ಆಗಿರುವಂತ ಕಲರೇಷನ್ ಬರ್ಡ್. ಇದು ಕೂಡ ಬ್ಲೂ ಸೀರೀಸ್, ಬ್ಲೂ ಯೆಲ್ಲೋ ಸೈಡ್ ಅಂತ ಕರಿತೀವಿ. ಬ್ಲೂ ಪೈನಾಪಲ್ಗೂ ಬ್ಲೂ ಯೆಲ್ಲೋ ಸೈಡ್ಗೂ ಇರುವಂತ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ, ಬ್ಲೂ ಯೆಲ್ಲೋ ಸೈಡ್ ಬಂದು ತುಂಬಾ ಡಾರ್ಕ್ ಬರುತ್ತೆ, ಬ್ಲೂ ಪೈನಾಪಲ್ ಬಂದು ಸ್ವಲ್ಪ ಲೈಟ್ ಬರುತ್ತೆ. ಅಂಡ್ ಆ ಬ್ಯೂಟಿನೇ ಬೇರೆ, ಈ ಬ್ಯೂಟಿನೇ ಬೇರೆ. ಸೊ ಅಷ್ಟು ಚೆನ್ನಾಗಿರುತ್ತೆ, ಸಖತ್ತಾಗಿದೆ ಕಲರ್ ಮಾತ್ರ, ಸಖತ್ತಾಗಿ ಒಳ್ಳೆ ಪಿಕಾಕ್ ಕಲರ್ ತರ ಬರುತ್ತೆ ಇದು ನೋಡಿ, ಏನ್ ಸಖತ್ತಾಗಿದೆ, ಡಾರ್ಕ್ ಡಾರ್ಕ್ ಕಲರ್ಸ್ ಎಲ್ಲಾನು. ಮಾಮ ನಿನ್ನ ಬೀಳ್ಸಲ್ಲ ಮಾಮ, ನೋಡಿ dark dark colours. So total ಇವಾಗ ನನ್ನ ಹತ್ರ ಆಲ್ಮೋಸ್ಟ್ ಸ್ಮಾಲ್ ಕಲರ್ಸ್ ಅಲ್ಲೇ ಬ್ಲೂ ಪೈನಾಪಲ್ ಇದೆ, ಬ್ಲೂ ಯೆಲ್ಲೋ ಸೈಡ್ ಇದೆ, ಯೆಲ್ಲೋ ಸೈಡ್ ಕನ್ಯೂರ್ ಇದೆ, ಪೈನಾಪಲ್ ಕನ್ಯೂರ್ ಇದೆ. ಪೈನಾಪಲ್ ಕನ್ಯೂರಲ್ಲಿ ನಾರ್ಮಲ್ ರೆಡ್ ಫ್ಯಾಕ್ಟರ್ಸ್ ಇದೆ, ಪೈನಾಪಲ್ ಕನ್ಯೂರಲ್ಲಿ ಹೈಪರ್ ರೆಡ್ ಫ್ಯಾಕ್ಟರ್ಸ್ ಇದೆ. ಸೊ ಆಲ್ಮೋಸ್ಟ್ 12ರಿಂದ 13 ಚಿಕ್ಸ್ ರೆಡಿ ಇದೆ ನಮ್ಮ ಹತ್ರ. ಸೊ ಯಾವಾಗ ಬೇಕಾದ್ರೂ ನೀವು ಬಂದು ಚಿಕ್ಸ್ನ ನೋಡಿ ನೀವು ಬುಕ್ ಕೂಡ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಈ ಚಿಕ್ಸ್ನೇ ತಗೊಂಡೋಗಿ ನಾನು ಹ್ಯಾಂಡ್ ಫೀಡಿಂಗ್ ಮಾಡ್ತೀವಿ ಅಂತಂದ್ರೆ ಅದಕ್ಕೂ ಕೂಡ ನಾವು ಟ್ರೈನಿಂಗ್ ಕೊಡ್ತೀವಿ. ಸೊ ಅದನ್ನು ಕೂಡ ನಾನು ಪ್ರತಿಯೊಂದು ಕೂಡ ಹೆಲ್ಪ್ ಮಾಡ್ತೀನಿ, ಅರ್ಥ ಆಯ್ತಾ? ಸೊ ಹೆಲ್ಪ್ ಲೈನ್ ನಂಬರ್ ಬಂದು ಆಕ್ಚುಲಿ ನಮ್ದು ಇದೆ. ಸೊ ಹಾಗಾಗಿ ನೀವು ಆರಾಮಾಗಿ ಬಂದು ನೀವು ಹೆಲ್ಪ್ ಲೈನ್ ನಂಬರ್ಗೆ ಕಾಲ್ ಮಾಡಿ ನನ್ಗೆ ಏನೇ ಡೌಟ್ಸ್ ಇದ್ರು ಕೂಡ ನೀವು ನನ್ನನ್ನು ಕೇಳಿ ತಿಳ್ಕೊಬಹುದು, ಸರಿನಾ? ಸೊ ಈಗ ಇನ್ನೊಂದು ಬರ್ಡ್ನ ನಾನು ತೋರಿಸುವಂತ ಸಮಯ. ಸೊ ನೋಡ್ತಾ ಇದ್ದೀರಾ, ಸನ್ ಕಾನ್ಯೂರು, ಯೆಲ್ಲೋ ಡಾಮಿನೇಟ್ ಸನ್ ಕಾನ್ಯೂರು, ಸಕ್ಕತ್ತಾಗಿದೆ ಬರ್ಡು, ಒಳ್ಳೆ ಕಲರೇಷನ್ನು. ಆಲ್ರೆಡಿ ಯೆಲ್ಲೋ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಬರ್ಡ್ಗೆ. ಮಾಮ ಮಾಮ. So fully trained, fully tame bird. So ನಮ್ಮ ಹತ್ರ ಇರೋ ಪ್ರತಿಯೊಂದು birds ಅಷ್ಟೇ ಇದೇ ರೀತಿನೇ ಟೇಮ್ ಮಾಡಿ ಟ್ರೈನ್ ಮಾಡಿ ಕೊಡ್ತೀವಿ ನಾವು. ಅಂಡ್ ನೀವು ಬುಕ್ ಮಾಡ್ಕೊಂಡ್ರೆ, ಇಲ್ಲ ಅಂತಂದ್ರೆ ಹ್ಯಾಂಡ್ ಫೀಡಿಂಗ್ ಬೇಕು ಅಂದ್ರೆ ಹ್ಯಾಂಡ್ ಫೀಡಿಂಗ್ ಕೂಡ ಕೊಡ್ತೀವಿ, ಓಕೆನಾ? ಸೊ ನೋಡ್ತಾ ಇದ್ದೀರಾ, ಸಕ್ಕತ್ತಾಗಿದೆ. ನಿಮ್ಗೆ ಬೈಟಿಂಗ್ ಆಗಲಿ ಏನಾಗ್ಲಿ ಏನೂ ಬರೋದಿಲ್ಲ, ಒಂದು ಚೂರು ಕಚ್ಚೋದಿಲ್ಲ ಬರ್ಡು. ಆ ರೀತಿಯಾಗಿ ನಾವು ಟ್ರೈನ್ ಮಾಡ್ತೀವಿ. ಈವನ್ ಕಿಡ್ಸ್ ಫ್ರೆಂಡ್ಲಿ ಕೂಡ ಆಗಿರುತ್ತೆ birds, ಓಕೆನಾ? ಸೊ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಸನ್ಕಾರ್ನರು, ಸಕ್ಕತ್ತಾಗಿದೆ ಡೆವಲಪ್ಮೆಂಟ್ ಮಾತ್ರ. Okay, so complete train bird ಈ ತರ ಮಾಮ.
ಸೊ ಇದೂ ಅವೈಲೇಬಲ್ ಇದೆ. ಯಾರಿಗಾದ್ರೂ ಬೇಕಿದ್ರೆ ನೀವು ಇದನ್ನ ಬಂದು ತಗೋಬಹುದು. ಸೊ ರೆಡಿಲಿ ಅವೈಲೇಬಲ್ ಇದೆ, ಆರಾಮಾಗಿ ಬಂದು ನೀವು ಇದನ್ನ ಪಿಕ್ ಮಾಡ್ಕೊಂಡು ಹೋಗ್ಬೋದು. ಆ ರೀತಿಯಾಗಿ ಕಂಪ್ಲೀಟ್ ಆಗಿ ರೆಡಿ ಆಗಿದೆ ಬರ್ಡು. 3 ಮಂತ್ಸ್ ಆಗಿದೆ ಏಜ್. ಓಕೆ, ಸೊ ಆಮೇಲೆ ಈ ಸಲ ಕಾಕ್ಟೇಲ್ಸ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಆ ಕಾಕ್ಟೇಲ್ಸ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಕಾಕ್ಟೇಲ್ ಚಿಕ್ಸ್ ಅಲ್ಲಿ ಲುಟಿನೋ ಅವೈಲೇಬಲ್ ಇದೆ. ಇದು ಕೂಡ ರೆಡಿ ಆಗ್ತದೆ ಕಂಪ್ಲೀಟ್ ಆಗಿ. ಹ್ಯಾಂಡ್ ಫೀಡಿಂಗ್ ಚಿಕ್ ಬೇಕಾದ್ರೂ ನಾನು ಕೊಡ್ತೀನಿ, ಅದನ್ನು ಬೇಕಾದ್ರೆ ನೀವು ತಗೋಬಹುದು. ಇಲ್ಲ ರೆಡಿ ಆದ್ಮೇಲೆ ತಗೊಂತೀರಾ ಅಂದ್ರೂ ಕೂಡ ಫೈನ್, ನೋ ಪ್ರಾಬ್ಲಮ್, ಅದನ್ನು ಕೂಡ ತಗೋಬಹುದು. ನೀವು ನಮ್ಮ ಹತ್ರ ಬುಕ್ ಮಾಡಿ ಹೋದ್ರೆ ಸಾಕು. ಅಂಡ್ ನಾರ್ಮಲ್ ಗ್ರೇ ಒಂದು ರೆಡಿ ಆಗ್ತಾ ಇದೆ, ಇದು ಕೂಡ ಅಷ್ಟೇನೆ. ಗ್ರೇ ಆಕ್ಚುಲಿ ತುಂಬಾ ಬ್ಯೂಟಿಫುಲ್ ಕಲರ್, because ಕಾಕ್ಟೇಲ್ದು original colour ಇದು. ಸೊ ಇದು ಕೂಡ ಸಖತ್ತಾಗಿರುತ್ತೆ ಕಲರ್ ರೆಡಿ ಆದ್ಮೇಲೆ. ಸೊ ಇದು ಕೂಡ ರೆಡಿ ಆಗ್ತದೆ, ನೀವು ನೋಡ್ತಾ ಇದ್ದೀರಾ. ಅಂಡ್ ಇನ್ನೊಂದು ಚಿಕ್ಕ ಚಿಕ್ಕಿದೆ ನೋಡಿ, ಈ ವಿಡಿಯೋದಲ್ಲೆಲ್ಲ ಭಾರಿ ಗಲಾಟೆ ಮಾಡೋ ಚಿಕ್ಕಿದೆ ಒಂದೇ ನಾನೇ, ಸಿಕ್ಕಾಪಟ್ಟೆ ಚಿಕ್ಕ ಚಿಕ್ಕು. ಬ್ಲೂ ಸೀರೀಸು ಯೆಲ್ಲೋ ಸೈಡ್ ಗನ್ನಿರೋ ಅಂತ ಕರಿತೀವಿ, ತುಂಬಾ ಡಾರ್ಕ್ ಆಗಿರುವಂತ ಕಲರ್ಸು. ಇದು ಫೀಡಿಂಗ್ ಆಗಿದೆ, ಇವಾಗ ಇನ್ನೊಂದ್ಸಲಿ ಫೀಡಿಂಗ್ ಟೈಪ್ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಇದು ಕಿಚಿ ಕಿಚಿ ಅಂತ ಇದೆ ಆಗ್ಲಿಂದ ಕೂಡ. ಓಕೆ, ಸೊ ನೋಡಿ, ಇಷ್ಟು ಈ ಸ್ಟೇಜ್ ಇಂದ ನಾವು ಮರಿಗಳನ್ನ ತಗೊಂತೀವಿ, ನಾವು ಫೀಡ್ ಮಾಡ್ತೀವಿ, ನಾವು ನಿಮಗೋಸ್ಕರ ನಾವು ಪ್ರತಿಯೊಂದು ಅಷ್ಟೇನೆ ತುಂಬಾ ಪ್ರೀತಿಯಿಂದ ಸಾಕಿ ಬೆಳೆಸಿ ನಾವು ಕೊಡ್ತೀವಿ ಕಸ್ಟಮರ್ಸ್ಗೆ, ಸರಿನಾ? ಸೊ ಹಾಗಾಗಿ ನಮ್ಮ ಹತ್ರ ಇರುವಂತ ಪ್ರತಿಯೊಂದು birds ಅಷ್ಟೇನೆ ತುಂಬಾ ಫ್ರೆಂಡ್ಲಿ ಆಗಿರುತ್ತೆ, ಕಸ್ಟಮರ್ಗೆ ತುಂಬಾ ಹತ್ರವಾಗಿ, ಅಂದ್ರೆ ಮನುಷ್ಯರಿಗೆ ತುಂಬಾ ಹತ್ರವಾಗಿರುತ್ತೆ. ಸೊ ಯಾವುದೇ ರೀತಿನಲ್ಲಿ ಸಮಸ್ಯೆ ಬರೋದಿಲ್ಲ. ಆ ರೀತಿಯಾಗಿ ನಾವು ಒಂದು ಹೆಲ್ತಿ ಆಗಿರುವಂತ ಚಿತ್ರ ನಾವು ತಗೊಳ್ಳೋದ್ರಿಂದ ಹಿಡಿದು, ನಾವು ಬೆಳೆಸೋದ್ರಿಂದ ಹಿಡಿದು, ರೈಸ್ ಮಾಡೋದ್ರಿಂದ ಹಿಡಿದು, ಟ್ರೈನ್ ಮಾಡೋದ್ರಿಂದ ಹಿಡಿದು ನಾವು ಕಸ್ಟಮರ್ಗೆ ಕೊಡ್ತೀವಿ ಅಂತ ಹೇಳೋದಕ್ಕೆ ನಾನು ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಸೊ ತುಂಬಾ ಧನ್ಯವಾದಗಳೆಲ್ಲರಿಗೂ. ಏನಕ್ಕೆ ಅಂತಂದ್ರೆ ಒಂದು, ನೀವು ತುಂಬಾ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ ಇದುವರೆಗೂ ನನ್ನನ್ನು. ಅಂಡ್ DSRC blogs Chetan ಅಂತ ಹೇಳಿ ಅವರು ಕೂಡ ಬಂದು ವಿಡಿಯೋ ಮಾಡಿದ್ರು, ಅವರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ತುಂಬಾ ಚೆನ್ನಾಗಿ ಬಂದಿದೆ ವ್ಯೂಸು ಎಲ್ಲನೂ, ಲೈಕ್ ರೀಲ್ಸ್ ಇರ್ಬೋದು, Youtube ವಿಡಿಯೋಸ್ ಇರ್ಬೋದು, ಪ್ರತಿಯೊಂದು ಎಕ್ಸ್ಟ್ರಾರ್ಡಿನರಿ ಆಗಿ ಬಂದಿದೆ. ಎಲ್ಲ ಜನಕ್ಕೂ ಕೂಡ ರೀಚ್ ಆಗಿದೆ. ಅಂಡ್ ಹೆಲ್ಪ್ಲೈನ್ ನಂಬರ್ ಕೂಡ ತುಂಬಾ ಚೆನ್ನಾಗಿ ರನ್ ಆಗ್ತಿದೆ ಇವಾಗ. ಸೊ ಎಷ್ಟೋ ಜನ ನಮಗೆ ಫೋನ್ ಮಾಡ್ತಾ ಇದ್ದಾರೆ ಅಂಡ್ ಅವ್ರಿಗೂ ಕೂಡ ನಾವು ಅಸಿಸ್ಟ್ ಮಾಡ್ತಾ ಇದೀವಿ ಪ್ರತಿಯೊಂದು ವಿಷಯದಲ್ಲೂ ಕೂಡ. ಸೊ ಪ್ರತಿ ಸಲ ನೀವು ಸಪೋರ್ಟ್ ಮಾಡೋ ಹಾಗೇನೆ ನಾನು ಸ್ಟಾಕ್ ಅಪ್ಡೇಟ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ನನಗೆ ಚಿಕ್ಸ್ ಎಲ್ಲನೂ ಬುಕ್ ಆಗಿದ್ದಿತ್ತು. ಆ್ಯಂಡ್ ತುಂಬಾ ಜನ ಪ್ರೀತಿಯಿಂದ ಇಲ್ಲಿಗೆ ಬಂದು ನನ್ನನ್ನು ಮಾತಾಡಿಸಿ ಪಕ್ಷಿನ ನೋಡಿ ತುಂಬಾ ಖುಷಿಪಟ್ಟು ತಗೊಂಡು ಹೋಗ್ತಿದ್ರು. ನೀವು ನಮ್ಮ ಎವರಿಗೆ ವಿಸಿಟ್ ಮಾಡಿ ಪಕ್ಷಿಗಳನ್ನ ನೋಡಿ ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಬುಕ್ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅತ್ಯಗತ್ಯ. ಸೊ ಹಾಗಾಗಿ ದಯವಿಟ್ಟು ಪ್ರತಿಯೊಂದು ವಿಡಿಯೋನೂ ಅಷ್ಟೇನೆ ಎಂಡ್ವರೆಗೂ ನೋಡಿ. ಆ್ಯಂಡ್ ವಿಡಿಯೋ ನೋಡಿದ ನಂತರ ಲೈಕ್ ಆದರೆ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮಗೆ ಯಾವ ಟಾಪಿಕ್ಕಿಗೆ ನೆಕ್ಸ್ಟ್ ಬೇಕು ವಿಡಿಯೋ ಅಂತ ಹೇಳಿ, ಆ್ಯಂಡ್ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ ಎಲ್ಲರಿಗೂ. ಧನ್ಯವಾದಗಳು. Thank you.